ಹಾಯ್, ಒಂದು ಟೂ ಮಂತ್ಸ್ ಬ್ಯಾಕು ಬೀನ್ಸು ಬಳ್ಳಿ ಬೆಳೆದಿತ್ತು, ಫುಲ್ಲು ತೋರಿಸಿದ್ದೆ. ಸೊ ಆ ಜಾಗ ಇವಾಗ ಫುಲ್ಲು ಕ್ಲಿಯರ್ ಆಗಿಬಿಟ್ಟಿದೆ. I ಮೀನು ಒಂದಿಷ್ಟು ಬೆಳೆ ಬಂತು, ಅದನ್ನೆಲ್ಲ ತೆಗೆದು ಮತ್ತೆ ರಿಯಾಗಿ ಆ ಜಾಗದಲ್ಲಿ ಏನು ಹಾಕ್ತಾರೆ ಅಂತ ಅಂದ್ಕೊಂಡ್ರೆ ಮೆಣಸಿನ ಗಿಡ ಹಾಕಿದ್ದಾರೆ. ಸೊ ಸಣ್ಣ ಸಣ್ಣದಾಗಿ ನಾನು ನಿಮಗೆ ತೋರಿಸ್ತೇನೆ ನೋಡಿ. ಈ ಜಾಗದಲ್ಲಿ ಫೋರ್ಟಿ ಲೈನ್ಸ್ ಬೀನ್ಸು ಬೀಜ ಹಾಕಿ ಅದರ ಬಳ್ಳಿ ಬೆಳೆದಿತ್ತು. ಸೊ ಅದರಲ್ಲಿ ಬೀನ್ಸ್ನ ಬೆಳೆ ತೆಗೆದು ಓಕೆ, ಇವಾಗ ಆ ಜಾಗದಲ್ಲಿ ಮೆಣಸಿನ ಗಿಡ ಹಾಕಿದ್ದಾರೆ ನೋಡಿ. ಎಷ್ಟು ಸಣ್ಣ ಸಣ್ಣದು ನೋಡಿ, ಇದು ಮೆಣಸಿನೊಂದು ಬೀಜ ಈ ಕಡೆ ಸೈಡಿಂದ ನೋಡಿ. Yes, so full forty lines ಏನಿದೆಯೋ ಇವತ್ತು ಅದನ್ನು ಬೀನ್ಸಿನ ಬಳ್ಳಿ ಎಲ್ಲ ಮುಗ್ದೋಗಿರೋ ಕಾರಣ ಮೆಣಸಿನ ಗಿಡ ಹಾಕಿದ್ದಾರೆ. ಸೊ ಇದರಲ್ಲಿ ಕೂಡ ಒಳ್ಳೆ ಕೃಷಿ ಮಾಡೋದು, ಏನು ಬೇಕು ಜಾಗ ಇದ್ದರೆ ಏನು ಕೃಷಿ ಬೇಕಾದರೆ ಮಾಡ್ಬೋದು ನಮ್ಮ ನಿರ್ಮಾಪಕರು. ಸೊ ಇದು ಬೀನ್ಸು ಬಳ್ಳಿ ಏನಿತ್ತು, ಸೊ ಅದಕ್ಕೆ ಕೋಲ್ ಹಾಕಿದ್ರಲ್ಲ, ಗಟ್ಟಿ ಕಟ್ಟಿದ್ರು ಕಂಬಗಳನ್ನು, ಅಂದರೆ ಅದರ ಅದರ ಮುಖಾಂತರ ಹಾದು ಹೋಗುತ್ತೆ ಅಂತ. ಸೊ ಅದನ್ನು ಸೈಡಿಗೆ ಇಟ್ಟಿದ್ದಾರೆ. ಇಲ್ಲಿ ಫುಲ್ಲು ಅಲ್ಲಿ ಹೊರಗಿದೆ. ಎಸ್, ಅದಕ್ಕೆ ತೆಗೆಯುವಾಗ ನಾನು ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡೆ, ಅನ್ಫಾರ್ಚುನೇಟ್ಲಿ ಮಾಡೋಕ್ಕಾಗಿಲ್ಲ. ಸೊ ಕೆಲಸಗಳ ನಿಮಿತ್ತ ಅದು ಫ್ರೀ ಆಗಿದ್ದೆ. ಸೊ ಅದಕ್ಕೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ. ಇರಲಿ ಸುಮ್ಮನೆ ಹಾಗೆ ಅಂತೇಳಿ. ಸೊ ಇಲ್ಲಿ ಗುಲಾಬಿ ಗಿಡ ನೆಡಬೇಕು ಅಂತ ತುಂಬ ವರ್ಕ್ ಮಾಡಿದ್ದಾರೆ. ಸೊ ಮೇ ಬಿ ಮಳೆ ಇರೋದ್ರಿಂದ ಸ್ವಲ್ಪ ವೆಯ್ಟ್ ಮಾಡ್ತಾ ಇರ್ಬೋದು ಏನಕ್ಕಾದರೂ, ನೋಡೋಣ ಅಲ್ವಾ. ಸೊ ಬಿಸಿಲಿದೆ ಇವತ್ತು. ಆಮೇಲೆ ನೆಕ್ಸ್ಟ್ ಮಂತಿಂದ ನಾನು ಒಂದು ಹೊಸ ಕಾರ್ಯಕ್ರಮದ ಜೊತೆ ಬರ್ತಾ ಇದ್ದೀನಿ. ಮೇ ಬಿ ಇದೇ ಚಾನಲಲ್ಲಿ ಬರ್ಬೋದು, ಇಲ್ಲ ಹೊಸ ಒಂದು ಚಾನಲ್ ಮಾಡಿಕೊಂಡು ಅದರಲ್ಲಿ ಬರ್ಬೋದು. ಓಕೆ, ಅದರಲ್ಲಿ ಬರ್ಬೋದು ನಾನು. ಅದೇನು ಅಂತ ಹೇಳಿ ನಾನು ಇವಾಗ ಹೇಳಲ್ಲ. ಒನ್ ಡೇ ಬಿಫೋರೋ ಇಲ್ಲ ಟೂ ಡೇಸ್ ಬಿಫೋರೋ ನಾನು ಅದನ್ನು ಒಂದು ಪ್ರೋಮೋ ಥರ ಬಿಡ್ತೀನಿ, ಯಾವ ಥರ ಅಂತ ಹೇಳ್ಕೊಂಡು ಕಾರ್ಯಕ್ರಮ. ಹೋಪ್ you guys like ಅಂತ ಹೇಳಿ. ಸೊ ತುಂಬ ಜನಕ್ಕೆ ಇಷ್ಟ ಆಗ್ಬೋದು ಆ ಕಾರ್ಯಕ್ರಮ, ನೋಡೋಣ. ನಾನು ಟು ತೌಸಂಡ್ ಟೆನ್ನಲ್ಲಿ ಮಾಡಿರುವಂತಹ ಒಂದು ಪ್ರೋಗ್ರಾಮ್. ಅವಾಗ ಸೋಷಿಯಲ್ ಮೀಡಿಯಾ ಅದು ಅಷ್ಟೊಂದು ಏನಿರಲಿಲ್ಲ, ಇವಾಗ ಸೋಷಿಯಲ್ ಮೀಡಿಯಾನೇ ಎಲ್ಲ. ಸೊ ಅದಕ್ಕೋಸ್ಕರ ಆ ಕಾರ್ಯಕ್ರಮ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಫುಲ್ಲು ವರ್ಕೌಟ್ ಮಾಡ್ತಾಯಿದ್ದೀನಿ. ಮೇ ಬಿ ಆಲ್ಮೋಸ್ಟ್ ಡನ್ ಆಗಿದೆ ಅದು. So very soon next month ಇಲ್ಲ ಈ ಸಣ್ ನೆಕ್ಸ್ಟ್ ಬರೋ ಸಂಡೇನೆ ನಾನು ಟ್ರೈ ಆಲ್ಮೋಸ್ಟು ಆ ಕಾರ್ಯಕ್ರಮನ ಟೆಲಿಕಾಸ್ಟ್ ಮಾಡೋಕ್ಕೆ. ಒಂದು Aqil Puttur ಅನ್ನೋ ಚಾನಲಲ್ಲಿ ಮಾಡ್ಬೋದು, ಇಲ್ಲ ಬೇರೆ ಒಂದು ಹೊಸ ಚಾನಲ್ ಮಾಡ್ಕೊಂಡು ಅದರಲ್ಲಿ ಮಾಡ್ಬೋದು. ಲೆಟ್ಸ್, ನಾನು ಯಾವುದಕ್ಕೂ ನಿಮಗೆ ಇನ್ಫಾರ್ಮ್ ಮಾಡ್ತೀನಿ. Love you, bye bye.